ಪೆಟ್ಟು ತಿಂದ ಕಲ್ಲು ವಿಗ್ರಹವಾಯಿತು, ಆದರೆ ಪೆಟ್ಟು ಕೊಟ್ಟ ಸುತ್ತಿಗೆ ಸುತ್ತಿಗೆಯಾಗಿಯೇ ಉಳಿಯಿತು. ಹಾಗಾಗಿ ನೋವು ಕೊಟ್ಟವರು ಹಾಗೆಯೇ ಉಳಿಯುತ್ತಾರೆ, ನೋವು ಉಂಡವರು ಜ್ಞಾನಿಯಾಗುತ್ತಾರೆ. ನಿಮ್ಮ ಕಣ್ಣಲ್ಲಿ ನೀರು ಬರಿಸಿದವರು ಮುಂದೊಂದು ದಿನ ಅವರ ಕಣ್ಣಲ್ಲೂ ನೀರು ಬರೋ ಸಮಯ ಬಂದೇ ಬರುವುದು. ಕರ್ಮವನ್ನು ನಂಬಿದರೆ ಸಾಕು, ಫಲಿತಾಂಶ ಸಿಕ್ಕೇ ಸಿಗುವುದು. ಹುಲ್ಲು ತಿನ್ನೋ ಜಿಂಕೆಯು ವರ್ಷಕ್ಕೆ ಒಂದೇ ಮರಿಯನ್ನಿಡುವುದು. ಅವುಗಳನ್ನು ತಿಂದು ಬದುಕುವ ಹುಲಿ, ಸಿಂಹ, ಚಿರತೆಗಳು ನಾಲ್ಕೈದು ಮರಿಗಳಿಗೆ ಜನ್ಮ ನೀಡುವುದು. ದೇವರ ಕೃಪೆಯಿಂದ ಸಾವಿರಾರು ಜಿಂಕೆಗಳು ಕಾಡಿನಲ್ಲಿ ವಾಸಿಸುತ್ತದೆ. ಆದರೆ ಬೆರಳೆಣಿಕೆಯಷ್ಟು ಮಾತ್ರ ಹುಲಿ, ಸಿಂಹ, ಚಿರತೆ ಉಳಿಯುತ್ತದೆ. ಅದಕ್ಕೆ ಹೇಳುವುದು, ಧರ್ಮದಿಂದ ಬದುಕುವುದಾದರೆ ತಮ್ಮ ಸಂತಾನವನ್ನು ಧರ್ಮವೇ ರಕ್ಷಿಸುತ್ತದೆ ಎಂದು. ನಿನ್ನನ್ನು ನೀನು ಬಲಹೀನನೆಂದು ಭಾವಿಸುವುದು ಅದು ನಿನ್ನ ದೊಡ್ಡ ಮೂರ್ಖತನ. ಕಾರಣ, ಪ್ರಯತ್ನ ಪಟ್ಟರೆ ಉತ್ತಮವಾದ ಫಲ ಎಲ್ಲರಿಗೂ ಸಿಗುವುದು. ಬಡತನವಾಗಲಿ ಅಥವಾ ಸಿರಿತನವಾಗಲಿ ಇವೆರಡೂ ಶಾಶ್ವತವಲ್ಲ. ನೀನು ತೋರಿಸುವ ಮಾನವೀಯತೆಯ ಗುಣವು ಕೊನೆ ತನಕ ಶಾಶ್ವತ.
ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.